Rashtrabhakta YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರಲ್ಲ? ನಾನೇಕೆ ಗಾಂಧೀಜಿಯವರ ವಧೆ ಮಾಡಿದೆ, ನಾಥೂರಾಮ್ ಗೋಡ್ಸೆಯವರ ಬಗ್ಗೆ ಬರೆದಿರುವಂತಹ ಪುಸ್ತಕ. ಇದನ್ನು ಮೂಲ ಬರೆದವರು ಗೋಪಾಲ್ ಗೋಡ್ಸೆ, ಕನ್ನಡಕ್ಕೆ ಅನುವಾದ ಮಾಡಿದವರು BP Premkumar. ಇದನ್ನು ಪ್ರಕಾಶನ ಮಾಡಿದವರು ಸಮೃದ್ಧ ಸಾಹಿತ್ಯ ಪ್ರಕಾಶನ, ಬೆಂಗಳೂರು. ನಮಸ್ಕಾರ.
ಇರುವಂತಹ ಎಲ್ಲ ಆದರಣೀಯ ಗಣ್ಯಮಾನ್ಯರೇ, ಆತ್ಮೀಯ ಬಂಧುಗಳೇ, ತಾಯಂದಿರೇ, ಪತ್ರಕರ್ತ ಬಂಧುಗಳೇ, ನನಗೆ ಮೂರ್ನಾಲ್ಕು ವಾರದಿಂದ ಕಣ್ಣಿನ ಸಮಸ್ಯೆ, ಎಲ್ಲ ಎರಡೆರಡು ಕಾಣಿಸ್ತಾ ಇದ್ದಾವೆ. ಹಾಗಾಗಿ ಹಾಲ್ನಲ್ಲಿ ಬಹಳ ತುಂಬಿ ತುಳುಕ್ತಾ ಇರುವಂತಹ ದೃಶ್ಯ ನನ್ನ ಕಣ್ಣಿಗೆ ಕಾಣಿಸ್ತಾ ಇದೆ. ಈಗಾಗಲೇ ಜಿ.ಬಿ. ಹರೀಶ್ ಅವರು ಮಾತನಾಡಿದ ಮೇಲೆ ವೈಚಾರಿಕ ದೃಷ್ಟಿಯಿಂದ ಸಾಕಷ್ಟು ಆಹಾರ ನಮಗೆ ಸಿಕ್ಕಿದೆ, ಅವಶ್ಯಕತೆಯೂ ಇದೆ, ಅನಿವಾರ್ಯನೂ ಇದೆ. ಇವತ್ತಿನ ಪ್ರಕಾಶಕರು ಜೊತೆಗೆ ಲೇಖಕರು ಕೂಡ ಆಗ್ಬಿಟ್ಟಿದ್ದಾರೆ. ಮತ್ತು ಹರೀಶ್ ಅವರು ಲೇಖಕರು, ಸಂಶೋಧಕರು, ಉತ್ತಮ ವಾಗ್ಮಿಗಳು ಕೂಡ ಆಗಿದ್ದಾರೆ. ಅವರಿಬ್ಬರನ್ನ ನಾನು ನೋಡಿದ್ರೆ ಲೋಕಮಾನ್ಯ ತಿಲಕರ ನೆನಪಾಗ್ತಾ ಇದೆ. ಅವರ ಪ್ರತಿರೂಪವಾಗಿ ಇಬ್ಬರು ಕೂಡ ಇವತ್ತಿನ ಕಾಲದಲ್ಲಿ ಸಾಹಿತ್ಯದ ಮೂಲಕ ಕ್ರಾಂತಿಯನ್ನ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರೂಪದಲ್ಲಿ ಇವತ್ತು ದೇಶ, ಧರ್ಮ, ಹೀಗೆ ಅನೇಕ ಕಾರ್ಯಗಳು ಅನೇಕರು ಮಾಡ್ತಾ ಇದ್ದಾರೆ. ಅದರಲ್ಲಿ ಸಾಹಿತ್ಯವೂ ಕೂಡ ಬಹಳ ಮಹತ್ವದ್ದು. ಅದರಲ್ಲಿ ಸಾಹಿತ್ಯದಲ್ಲಿ ನಿಜವಾದ ಸತ್ಯವಾದ ಸಂಶೋಧನಾ ಆದಂತಹ ಸಾಹಿತ್ಯ ಇದು ಬಹಳ ಮುಖ್ಯವಾದ. 78 ವರ್ಷ ಆಯ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕು.
ಸೊ ಸಾಹಿತ್ಯ, ಇತಿಹಾಸ ಇಲ್ಲಿಯವರೆಗೆ ಏನು ಓದಿದ್ದೀವಿ ಅಂತನ್ನುವಂತಹದ್ದು ಜಗಜ್ಜಾಹೀರಾಗಿದೆ. ಅದನ್ನು ಯಾಕೆ ಹೇಳಿದ್ರು ಅಂತನ್ನುವಂತಹದ್ದು ಅವರ ಆ ಸಾಹಿತ್ಯವನ್ನ, ಇತಿಹಾಸವನ್ನ ಜನರ ಮುಂದೆ ಪಠ್ಯದ ಮೂಲಕ ಅಥವಾ ಬೇರೆ ಬೇರೆ ಸ್ವರೂಪದ ಮೂಲಕ ಇಡೀ ಭಾರತೀಯರಲ್ಲಿ ತುಂಬುವಂತಹ ಉದ್ದೇಶ, ಏಕೈಕ ಉದ್ದೇಶ ನನ್ನ ಅನಿಸಿಕೆ, ಈ ಸಮಾಜವನ್ನ ಹೇಡಿಯನ್ನಾಗಿ ಮಾಡಬೇಕು, ನಿರ್ವೀರ್ಯನ್ನಾಗಿ ಮಾಡಬೇಕು, ಸ್ವಾಭಿಮಾನ ಶೂನ್ಯರನ್ನಾಗಿ ಮಾಡಬೇಕು, ದೇಶಭಕ್ತಿ ಹೀನರನ್ನಾಗಿ ಮಾಡಬೇಕು ಅಂತನ್ನುವಂತಹದ್ದೇ ಉದ್ದೇಶ ಇಲ್ಲಿಯವರೆಗೆ ನಾವು ಓದಿದಂತಹ ಇತಿಹಾಸ ಇದೆ. ಅದು ಬಹಳ ಸ್ಪಷ್ಟವಾಗಿತ್ತು ಅವರ ಮನಸ್ಸಿನಲ್ಲಿ. ಇದು ಅಹಿಂಸೆ, ಅಹಿಂಸೆ, ಅಹಿಂಸೆ ಅಂತ ಹೇಳಿ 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 ಇಲ್ಲಿ ತನಕ ನಾಗಮಂಗಲದ ಗಣೇಶ ಉತ್ಸವದ ಮೇಲೆ, ಗಣಪತಿಯ ಮೇಲೆ ಚಪ್ಪಲಿ, ಗಣಪತಿಯ ಮೇಲೆ ಬಾಟಲ್ಗಳು, ಗಣಪತಿಯ ಮೇಲೆ ಪೆಟ್ರೋಲ್ ಬಾಂಬ್ಗಳು, ಗಣಪತಿಯ ಮೇಲೆ ಕಲ್ಲೆಸೆಯುವಂತಹ ಸಂದರ್ಭದಲ್ಲೂ ಕೂಡ ನಾಗಮಂಗಲದ ಗಣಪತಿಯ ಮೇಲೆ ಕಲ್ಲೆಸೆದಿದ್ದಾರೆ ವಿನಃ ನಮ್ಮ ಗಣಪತಿ ಏನಾಗಿಲ್ಲ. ಈ ಹೇಡಿ ಮಾನಸಿಕತೆ ಈ ಇತಿಹಾಸದ ಪರಿಣಾಮ ಇದೆ. ಇದೇ ಮೂಲ ಉದ್ದೇಶ ಇತ್ತು, ನಿರ್ವೀರ್ಯ ಮಾಡಬೇಕು ಈ ಸಮಾಜವನ್ನ. ಇವತ್ತಾಗಿದೆ. ಆ ಹೋರಾಟ, ಕಿಚ್ಚು, ಪ್ರತಿಭಟನೆ, ಪ್ರತಿಕ್ರಿಯೆ ಅನ್ನುವಂಥದ್ದೇ ಕಾಣಿಸ್ತಾ ಇಲ್ಲ. ಅದಕ್ಕೆ ಇವತ್ತು ಹರೀಶ್ ಇರ್ಬೋದು, ಇವತ್ತು ಹರ್ಷ ಅವರು ಇರ್ಬೋದು, ಅವರಿಗೆ ಆ ಒಳಗಡೆಗೆ ಕುದಿ ಏನಿದೆ ಇವತ್ತು ಸಾಹಿತ್ಯದ ಮೂಲಕ ಜನರ ಮುಂದೆ ಇಡ್ತಾ ಇರೋದು. ಸಾವಿರ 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 ಪ್ರಣಾಮಗಳನ್ನು ಅವರಿಗೆ ನಾನು ಸಲ್ಲಿಸ್ತಾ ಇದ್ದೇನೆ. ಅವರು ಹೇಳಿದರು, ಈ ಪುಸ್ತಕ ಬಿಡುಗಡೆಗೆ ಯಾರನ್ನ ಕರೆಯಬೇಕು ಅಂತ ಹೇಳಿ ಎಲ್ಲರೂ ಯಾರಿಗೋ ಕಾಂಟ್ಯಾಕ್ಟ್ ಮಾಡಿದ್ರು, ಅವ್ರು ಬರ್ಲಿಲ್ಲ. ಕೊನೆಗೆ ಮುತಾಲಿಕರ್ ನೋಡೋಣ ಅಂತ ಹೇಳಿ ಮುತಾಲಿಕರನ್ನು ಕರೆದ್ರು. ಸೊ ಮುತಾಲಿಕರ್, ನಾನೊಬ್ಬ ಭಂಡ, ನಾನು ಸೊ ನಾನು ಒಪ್ಕೊಂಡೆ. ಇದೇ ರೀತಿ 2009ರಲ್ಲಿ ಹಿಮಾನಿ ತಾಯಿ ಸಾವರ್ಕರ್, ಗೋಪಾಲ್ ಗೋಡ್ಸೆ ಅವರ ಮಗಳು, ಸಾವರ್ಕರ್ ಅವರ ಸೊಸೆ, ಅವರು ನನಗೆ ಒಂದು ಸಲ ಫೋನ್ ಮಾಡಿದ್ರು. ಮುತಾಲಿಕರೇ, ನಾವು ಪ್ರತಿ ವರ್ಷ ನಾಥುರಾಮ್ ಗೋಡ್ಸೆ ಅವರ ಹುಟ್ಟಿದ ದಿನವನ್ನ ಆಚರಣೆ ಮಾಡ್ತೀವಿ. ಆ ಆಚರಣೆ ದಿನ ಒಬ್ಬ ಹೋರಾಟಗಾರನ, ಒಬ್ಬ ವ್ಯಕ್ತಿಯನ್ನ, ವಿಶೇಷ ವ್ಯಕ್ತಿಗೆ ನಾವು ನಾಥೂರಾಮ್ ಗೋಡ್ಸೆ ಪ್ರಶಸ್ತಿಯನ್ನು ಕೊಡ್ತೀವಿ. ಈ ಬಾರಿ ನಿಮ್ಮನ್ನ ನಾವು ಯೋಚನೆ ಮಾಡಿದೀವಿ, ನೀವು ಒಪ್ಕೊಳ್ತೀರಾ ಅಂತ ಕೇಳಿದ್ರು. ನನಗೆ ಆಶ್ಚರ್ಯ ಆಯ್ತು. ನಾನು ಕೇಳಿದೆ, ಒಪ್ಕೊಳ್ತೀರಾ ಅಂತನ್ನುವಂಥದ್ದು ಶಬ್ದ ಯಾಕೆ ಬಳಸ್ತಾ ಇದ್ದೀರಿ ಅಂತ ಕೇಳಿದೆ ನಾನು. ಅವಾಗ ಹರ್ಷ ಅವರು ಹೇಳಿದ್ದನ್ನ ಅವರು ಕೂಡ ಹೇಳಿದ್ರು. ಬಹಳ ಜನ ಹೆದರ್ತಾರೆ, ಬಹಳಷ್ಟು ಜನರು ಕೇಳಿದೀವಿ, ಒಪ್ಕೊಳ್ಳಿಲ್ಲ, ಒಪ್ಕೊಳ್ತಾ.